CherriLearn.
ಯೋಗವನ್ನು ಮಕ್ಕಳು ಇಂದಿನಿಂದಲೇ ಏಕೆ ಪ್ರಾರಂಭಿಸಬೇಕು? ಯೋಗವನ್ನು ಚಿಕ್ಕ ವಯಸ್ಸಿನಿಂದಲೇ ಪ್ರಾರಂಭಿಸುವುದರಿಂದ ಮಕ್ಕಳ ಭವಿಷ್ಯವು ತುಂಬಾ ಸುಧಾರಿಸುತ್ತದೆ. ಹಾಗಾದರೆ ಯೋಗವು ಯಾವ ರೀತಿಯಾಗಿ ಮಕ್ಕಳ ಕಲಿಕಾ ಹಂತದಿಂದ ಹಿಡಿದು ಭವಿಷ್ಯದಲ್ಲಿಯೂ ಯಾವ ರೀತಿಯಾಗಿ ಪ್ರಯೋಜನವನ್ನುಂಟು ಮಾಡುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ನಮ್ಯತೆ: ಯೋಗವು ಮಕ್ಕಳ ನೈಮ್ಯತೆಯನ್ನು ಹೆಚ್ಚಿಸುತ್ತದೆ ಹಾಗೂ ಅವರನ್ನು ಚುರುಕಾಗಿಡಿಸುವಲ್ಲಿ ಸಹಾಯ ಮಾಡುತ್ತದೆ. ಬಲ: ಬೆಳೆಯುತ್ತಿರುವ ದೇಹದಲ್ಲಿ ಸ್ನಾಯುವಿನ ಬಲವನ್ನು ನಿರ್ಮಿಸುತ್ತದೆ. ಸಮನ್ವಯ, ಸಮತೋಲನ ಮತ್ತು ದೇಹದ ಅರಿವು ಸುಧಾರಿಸುತ್ತದೆ. ಗಮನ, ಏಕಾಗ್ರತೆ ಮತ್ತು ಶೈಕ್ಷಣಿಕ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಆತ್ಮವಿಶ್ವಾಸ, ಆತ್ಮವಿಶ್ವಾಸ ಮತ್ತು ದೇಹದ ಅರಿವನ್ನು ಹೆಚ್ಚಿಸುತ್ತದೆ. ಸಾವಧಾನತೆ, ಸಾವಧಾನತೆ ಮತ್ತು ವಿಶ್ರಾಂತಿಗೆ ಸಂಬಂಧಿಸಿದ ತಂತ್ರಗಳನ್ನು ಕಲಿಸುತ್ತದೆ. ಈ ಪ್ರಯೋಜನಗಳನ್ನು ನೀಡುವ ಯೋಗವನ್ನು ನಮ್ಮ ಜೀವನದಲ್ಲಿಯೂ ನಮ್ಮ ಮಕ್ಕಳ ಜೀವನದಲ್ಲಿಯೂ ಇಂದಿನಿಂದಲೇ ಅಳವಡಿಸಲು ಬದ್ಧರಾಗಿ ವಿಶ್ವ ಯೋಗ ದಿನಕ್ಕೊಂದು ಮೆರುಗನ್ನು ತರೋಣ.